ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇವರು ಯಾವಾಗಲೂ ರಾಕಿಂಗ್ ಸ್ಟಾರ್ Yash ಅವರ ಪಕ್ಕದಲ್ಲಿರುವುದನ್ನು ನೋಡಿರ್ತೀರಾ. ಅಷ್ಟಕ್ಕೂ ಇವರು ಬೇರೆ ಯಾರೂ ಅಲ್ಲ, Yash ಅವರ ಬಾಡಿಗಾರ್ಡ್. Yash ಅವರನ್ನ ಸೂಪರ್ ಆಗಿ ಕಾವಲು ಕಾಯ್ತಾರೆ. ರಾಕಿಂಗ್ ಸ್ಟಾರ್ Yash ಅವರು ಎಲ್ಲೇ ಹೋದ್ರು ಅವರ ಪಕ್ಕದಲ್ಲಿ ಇರ್ತಾರೆ, ಬೆನ್ನೆಲುಬಾಗಿ ನಿಂತಿರ್ತಾರೆ. ಇವರ ರಾಕಿಂಗ್ ಸ್ಟಾರ್ Yash ಅವರ ಬಾಡಿಗಾರ್ಡ್ ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಅವರು ಹಲವು ವರ್ಷಗಳಿಂದ Yash ಅವರ ಬಳಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಜೊತೆಯಾಗಿರ್ತಾರೆ, ಎಲ್ಲರೊಟ್ಟಿಗೂ ಕೂಡ ಬೆರೆತಿರ್ತಾರೆ. Yash ಅವರು ಎಲ್ಲೇ ಹೋದ್ರು, ಯಾವ ಫಾರಿನ್ ದೇಶಕ್ಕೆ ಹೋದ್ರು ಕೂಡ ಇವರನ್ನ ಕರ್ಕೊಂಡು ಹೋಗ್ತಾರೆ. ಅಷ್ಟರ ಮಟ್ಟಿಗೆ ಬಾಡಿಗಾರ್ಡನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ರಾಕಿಂಗ್ ಸ್ಟಾರ್ Yash ಅವರು. ಶ್ರೀನಿವಾಸ್ ಅವರ ಒಂದು ಅದ್ಭುತವಾದಂತಹ ಫ್ಯಾಮಿಲಿಯನ್ನು ನೀವಿಲ್ಲಿ ನೋಡ್ಬೋದು. ಶ್ರೀನಿವಾಸ್ ಅವರಿಗೆ ಮಗಳಿದ್ದಾರೆ, ಅದ್ಭುತವಾದಂತಹ ಫ್ಯಾಮಿಲಿ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು. ನೀವು ಗಮನಿಸಿರ್ಬೋದು, Yash ಅವರ ಪಕ್ಕದಲ್ಲಿ ಸದಾ ಬಾಡಿಗಾರ್ಡ್ ಶ್ರೀನಿವಾಸ್ ಅವರು ನಿಂತಿರ್ತಾರೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಟೇಕ್ ಕೇರ್ ಮಾಡ್ತಾರೆ Yash ಅವರನ್ನ ಶ್ರೀನಿವಾಸ್ ಅವರು. ಅದ್ಭುತವಾದಂತಹ ಬಾಡಿ ಬಿಲ್ಡರ್ ಕೂಡ ಹೌದು, ಸೂಪರ್ ಆಗಿ ವರ್ಕೌಟ್ ಕೂಡ ಮಾಡ್ತಾರೆ, ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಶ್ರೀನಿವಾಸ್ ಅವರನ್ನ ನೋಡಿದ್ರೆ ಹೆದರಿಕೆ ಆಗುತ್ತೆ. ಆ ರೀತಿಯ ಅದ್ಭುತವಾದಂತಹ ಬಾಡಿ ಗಾರ್ಡ್ ಇವರು ಅನೇಕ ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ.